India ದೇಶನ ಆಳ್ತಾ ಇದ್ದಾಗ British population was just three crores, thirty million. Thirty million ಜನ ಇಂಡಿಯಾದಂತ ಎಷ್ಟೋ ದೇಶಗಳನ್ನ ಆಳ್ತಾ ಇದ್ರು. ಅದಕ್ಕೆ ಕಾರಣ ಆಗಿದ್ದು ಯಾವ್ದಂದ್ರೆ ತಮ್ಮದೊಂದು ಕಲ್ಚರ್ನಲ್ಲಿ ಇದ್ದ ಬಲವಾದ ನಂಬಿಕೆ. ನಮ್ಮ ವೀಕ್ನೆಸ್ ಏನು ಅಂದ್ರೆ ನಮ್ಮ ಕಲ್ಚರು, ನಮ್ಮ ಲ್ಯಾಂಗ್ವೇಜು, ನಮ್ಮ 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 ಟ್ರೆಡಿಷನ್ ಯಾವುದ್ರ ಬಗ್ಗೆನೂ ಗೌರವ ಇಲ್ಲದೆ ಇರುವಂತ ಜನರೇಷನ್ಸ್ ಸೃಷ್ಟಿ ಮಾಡಿದ್ ನಾವು. ನಿಮ್ಗೆ ಗೊತ್ತಿರ್ಲಿ, ನಾನು ಅದಕ್ಕೆ ತಮಾಷೆಗೆ ಹೇಳ್ತಿದ್ದೆ ಅಂತ ಹೇಳ್ದ್ನಲ್ಲ, ಟಿ ಒ ಟು ಅಲ್ವಾ? T O to, D O do. So logically speaking T O to D O do ಆದ್ಮೇಲೆ ಜಿ ಒ ಗು ಆಗ್ಬೇಕಲ್ವಾ? ಆಗಲ್ಲ. ಏನಾಗುತ್ತೆ? ಗೋ ಆಗುತ್ತೆ. ಗೋ ಅಂತ ನನ್ಗೆ ಹೇಳಿದ್ದಲ್ಲ ತಾನೆ? ಜಿ ಒ ಗೋ ಆದ್ರೆ ಡಿ ಒ ಡೋ ಆಗ್ಬೇಕಲ್ವಾ? ಲಾಜಿಕಲಿ ಆಗಲ್ಲ. D O U G H ಬರೆದ್ರೆ ಡೋ ಆಗುತ್ತೆ. D O U G H dough ಆದ್ಮೇಲೆ R O U G H row ಆಗ್ಬೇಕಲ್ವಾ? ಇಲ್ಲ, ಅದು ರಫ್ ಆಗುತ್ತೆ, ರಫ್ ಆಗುತ್ತೆ, ಸಿಕ್ಕಾಪಟ್ಟೆ ರಫ್ ಆಗುತ್ತೆ. R O U G H row ಆದ್ಮೇಲೆ R O U G H rough ಆದ್ಮೇಲೆ ರೋ ಆಗ್ಬೇಕಾದ್ರೆ ಆರ್ ಒ ಡಬ್ಲ್ಯೂ ಹಾಕ್ಬೇಕು. ಆರ್ ಒ ಡಬ್ಲ್ಯೂ ರೋ ಆಗುತ್ತೆ. ಆರ್ ಒ ಡಬ್ಲ್ಯೂ ರೋ ಆದ್ಮೇಲೆ L O W low, fine. N O W ಅದ್ಯಾಕೆ ನೋ ಆಗಲ್ಲ? ಆರ್ ಒ ಡಬ್ಲ್ಯೂ ರೋ ಆದ್ಮೇಲೆ ಎನ್ ಒ ಡಬ್ಲ್ಯೂ ನೋ ಆಗ್ಬೇಕಲ್ವಾ? ಏನಾಗುತ್ತದು? ನೋವಾಗುತ್ತೆ, ನಮಗೂ ನೋವಾಗುತ್ತೆ. ಎನ್ ಒ ಡಬ್ಲ್ಯೂ ನೋವು ಆದ್ಮೇಲೆ ಎಲ್ ಒ ಡಬ್ಲ್ಯೂ ಲವ್ ಆಗ್ಬೇಕಲ್ವಾ? ಇಲ್ಲ, ಎಲ್ ಒ ವಿ ಇ ಹಾಕಿದ್ರೆ ಲವ್ ಆಗುತ್ತೆ. L O V E love ಆದ್ಮೇಲೆ D R O V E drove ಆಗ್ಬೇಕಲ್ವಾ? ಇಲ್ಲ, ಅದು ಡ್ರೋವ್ ಆಗುತ್ತೆ. D R O V E drove ಆದ್ಮೇಲೆ P R O V E prove ಆಗ್ಬೇಕಲ್ವಾ? ಅದು ಪ್ರೂವ್ ಆಗುತ್ತೆ. ಏನ್ ಪ್ರೂವ್ ಆಗುತ್ತೆ ಅಂದ್ರೆ there is no logic ಅಂತ ಪ್ರೂವ್ ಆಗುತ್ತೆ. ಆದ್ರೆ ಗೊತ್ತಿರ್ಲಿ, ನಮ್ಮ ಭಾಷೆ ಒಂದು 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 logically very very sound language Kannada. ಇದನ್ನ ಹೇಳ್ಬೇಕು ನಿಮ್ಗೆ. ಹೆಬ್ಬೆಟ್ನವರು ಅಕ್ಷರ ಗೊತ್ತಿಲ್ಲದೆ ಇರೋರು, ಅವ್ರು ಸೃಷ್ಟಿ ಮಾಡಿರೋ ಸಾಹಿತ್ಯ ಇದೆಯಲ್ಲ, ಅವ್ರು ಸೃಷ್ಟಿ ಮಾಡಿರುವಂತ ನಾಲೆಡ್ಜ್ ಇದೆಯಲ್ಲ, ಯೂನಿವರ್ಸಿಟಿಗಳ ಅಧ್ಯಯನ ಮಾಡ್ತಾ ಇವೆ, ವಿಶ್ವವಿದ್ಯಾನಿಲಯಗಳ ಅಧ್ಯಯನ ಮಾಡ್ತಾ ಇವೆ. ಅವ್ರು ಸೃಷ್ಟಿ ಮಾಡಿರೋ ನಾಲೆಡ್ಜ್, ಅವ್ರದೇ ಆದಂತ ಒಂದು ಮೆಡಿಸಿನ್ ಇದೆ, ಅವ್ರದೇ ಆದಂತ ಆರ್ಟ್ ಫಾರ್ಮ್ಗಳಿವೆ, ಅವ್ರದೇ ಆದಂತ ಡಾನ್ಸ್ ಇದೆ, ಅವ್ರದೇ ಆದಂತ ರೈಟಿಂಗ್ ಇದೆ, ಅವ್ರದೇ ಆದಂತ ಚಿತ್ರಕಲೆ ಇದೆ, ನೀವು ಅವ್ರದೇ ಆದಂತ ಡ್ರೆಸ್ ಇದೆ. ನೀವು ನೀವು ಏನಾದ್ರೂ ಕೇಳಿ ಜನಪದದಲ್ಲಿ ಎಲ್ಲವನ್ನೂ ಅವ್ರದೇ ಆದದ್ದನ್ನು ಮಾಡ್ಕೊಂಡಿದ್ದಾರೆ. ಅದು ಅಚ್ಚರಿ ಅಂತ ಅನ್ಸುತ್ತೆ.